ಕಳೆದ ಹನ್ನೊಂದು ವರ್ಷಗಳಿಂದ ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿಯದ್ದೇ ಪಾರುಪತ್ಯ. ಪ್ರಧಾನಿ ನರೇಂದ್ರ ಮೋದಿ ಇರುವರೆಗೂ ಅಲುಗಾಡಿಸುವುದಕ್ಕೆ ಆಗದೆ ಭದ್ರವಾಗಿದೆ. ಆ ಮಟ್ಟಕ್ಕೆ ದೇಶದ ಮೂಲೆ ಮೂಲೆಗೂ ಮೋದಿ ಹೆಸರು ತಲುಪಿದೆ. ಆದ್ರೆ ಅದನ್ನೇ ಉಪಯೋಗಿಸಿಕೊಂಡು ರಾಜ್ಯದಲ್ಲಿ ನೆಲೆ ಹೂಡೋಕೆ ಸಾಧ್ಯ ಆಗ್ಲಿಲ್ಲ ಬಿಜೆಪಿಗೆ. ಕೇಂದ್ರದಲ್ಲಿ ಬಹುಮತಗಳು ಬಂದರೂ ಕೂಡ ರಾಜ್ಯದಲ್ಲಿ ಬಿಜೆಪಿಗೆ ಸರಿಯಾಗಿ ಈವರೆಗೂ ಬಹುಮತ ಬಂದಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಪರೇಷನ್ ಕಮಲ ಮೂಲಕ ಅಧಿಕಾರಕ್ಕೆ ಬಂದರೂ ಕೂಡ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಅರವತ್ತೊಂಬತ್ತು ಸೀಟ್ಗೆ ಇಳಿದು ಹೀನಾಯವಾಗಿ ಸೋಲ್ಬೇಕಾಯಿತು. ಈಗ ಸೋತು ಎರಡು ವರ್ಷಗಳೇ ಆಗಿದೆ. ಆದ್ರೆ ಪಕ್ಷ ಸಂಘಟಿಸೋ ಕೆಲಸ ಮಾತ್ರ ಆಗ್ತಾ ಇಲ್ಲ. ಕಾರಣ ಪಕ್ಷದೊಳಗಿನ ಗಲಾಟೆಗಳು. ವಿಜೇಂದ್ರ ಯಾವಾಗ ರಾಜ್ಯಾಧ್ಯಕ್ಷರಾದ್ರೋ ಆವಾಗಿನಿಂದ ಅರ್ಧಕ್ಕರ್ಧ ಬಿಜೆಪಿಗರು ರೊಚ್ಚಿಗೆದ್ದಿದ್ದಾರೆ. ಯತ್ನಾಳ್, ರಮೇಶ್ ಜಾರಕಿಹೊಳಿ ಸೇರಿ ಅವರ ಟೀಮ್ ವಿಜೇಂದ್ರ ವಿರುದ್ಧ ಇದೆ. ಇದಾದ್ಮೇಲೆ ವಿಜೇಂದ್ರ ವಿರುದ್ಧ ಮಾತನಾಡಿದ್ದಕ್ಕೆ ಯತ್ನಾಳ್ ಅವರನ್ನ ಪಕ್ಷದಿಂದ ಹೊರಗೆ ಹಾಕಿದ್ರು. ಆದ್ರೂ ಕೂಡ ಯತ್ನಾಳ್ ವಿಜೇಂದ್ರ ಹಾಗೂ ಅವರ ಕುಟುಂಬವನ್ನ ಟಾರ್ಗೆಟ್ ಮಾಡೋದನ್ನ ಬಿಟ್ಟಿಲ್ಲ. ಯಡಿಯೂರಪ್ಪ ಕುಟುಂಬ ರಾಜಕೀಯ ವಿರುದ್ಧ ತೊಡೆ ತಟ್ಟಿರೋ ಯತ್ನಾಳ್, ನಾವು ಈಗ ಬಿಜೆಪಿಗೆ ಸಂಬಂಧ ಇಲ್ಲದೆ ಇದ್ರೂ ಕೂಡ ಅವ್ರ ವಿರುದ್ಧ ಸಮರಕ್ಕೆ ನಿಂತಿಲ್ಲ. ಯಡಿಯೂರಪ್ಪ ತಮ್ಮ ಮಗನಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಪಕ್ಷಕ್ಕಾಗಿ ಅಲ್ಲ. ಮೊನ್ನೆ ಮೊನ್ನೆ ಅಮಿತ್ ಶಾ ರಾಜ್ಯಕ್ಕೆ ಬಂದಾಗ ನಿಮ್ಮ ಮಗ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸಮರ್ಥರಿಲ್ಲ ಅಂತ ಹೇಳಿ ಹೋದ್ರು ಕೂಡ ಯಡಿಯೂರಪ್ಪ ಅವರನ್ನೇ ಬ್ಲಾಕ್ ಮೇಲ್ ಮಾಡಿದ್ದಾರೆ. ನನ್ನ ಮಗನನ್ನ ಕೆಳಗಿಳಿಸಿದ್ರೆ ನಾನು ಸಾಯ್ತೀನಿ ಅಂತ ಹೆದರಿಸಿದ್ದಾರೆ. ರಾಜ್ಯಕ್ಕೆ ಬಿಜೆಪಿಗೆ ಒಳ್ಳೇದಾಗೋದಾದ್ರೆ ಯಡಿಯೂರಪ್ಪ ಸಾಯ್ಲಿ ಅಂತಾನೆ ಖಾರವಾಗಿ ಮಾತನಾಡಿದ್ರು.
ಬಿಜೆಪಿಯಲ್ಲಿ ಅಧ್ಯಕ್ಷತೆ ವೈಫಲ್ಯದಿಂದ ಇವತ್ತು ಪಾಪ ಅವರ ತಂದೆ, ಎಂಬತ್ತು ವರ್ಷದ ತಂದೆ ಬಿಜೆಪಿ ಆಫೀಸ್ನಾಗ ಬಂದು ಕೂತು ಹೆಂಗಾರ ಮಾಡಿ ನನ್ನ ಮಗನ್ನ ಅಧ್ಯಕ್ಷ ಮುಂದುವರ್ಸಲಿ, ನಾ ಕರ್ನಾಟಕ ಪ್ರವಾಸ ಮಾಡ್ತೀನಿ. ಈಗ ಬಿಜೆಪಿಗೆ ಇಬ್ಬರು ಅಧ್ಯಕ್ಷರು, ಒಬ್ಬ ಅಪ್ಪ ಒಬ್ಬ ಮಗ. ಅಪ್ಪ ಸೂಪರ್ ಅಧ್ಯಕ್ಷ, ಇವ ಇದ್ರ ಕಂಡೆಮ್ ಅಧ್ಯಕ್ಷ. ಅಂದ್ರೆ ಕಂಡೆಮ್ ಮಗನಿಗೆ ಏನೂ ಇಲ್ಲ. ವಿಜಯೇಂದ್ರ ಅಂದ್ರೆ ಯಾರು? ಅವ್ರು ತಮ್ಮ ಮಗನ ಸಲುವಾಗಿ ಬಿಜೆಪಿ ಉದ್ಧಾರಕ್ಕಲ್ಲ, ಕರ್ನಾಟಕ ಬಡವ್ರ ಜನರ ಉದ್ಧಾರಕ್ಕಲ್ಲ. ವಿಜಯೇಂದ್ರ ಅಧ್ಯಕ್ಷ ಆಗ್ಬೇಕು, ಮುಂದೆ ಮುಖ್ಯಮಂತ್ರಿ ಆಗ್ಬೇಕು. ನಾ ಇದ್ದಾಗ ಸ್ವಲ್ಪ ಲೂಟಿ ಮಾಡ್ಯಾನ, ಅದ್ರ ಹತ್ತು ಪಟ್ಟು ಲೂಟಿ ಮಾಡ್ಬೇಕು.
ರಾಜ್ಯ ರಾಜ್ಯ ಪ್ರವಾಸ ಮಾಡ್ತಾರೆ,
ಎದ್ರ ಸಲುವಾಗಿ ಮಾಡ್ತೀವಿ? ಮೊದಲು ನಿಮ್ಮ ಮಗನ ರಾಜೀನಾಮೆ ಕೊಡ್ಸು. ನಿಜವಾಗಿ ಯಡಿಯೂರಪ್ಪನವರಿಗೆ ಕರ್ನಾಟಕ ಬಿಜ ಬಿಜೆಪಿ ಏನು ಪುನಃಸ್ಥೇತನ ಆಗ್ಬೇಕಾದ್ರೆ ಮೊದಲು ನಿನ್ನ ಮಗನ್ನ ನಿಮ್ಮ ಮನ್ಯಾಗ ಇಟ್ಕೊಂಡು ಅಲ್ಲೇ ಪಾಕ್ ತಿನ್ಸು. ಯಾಕಂದ್ರೆ ಬುದ್ಧಿ ಇಲ್ಲ ಅದು ಬಲ್ಲಿ, ಏನು ಒಬ್ಬ ಕ್ರಿಮಿನಲ್ ಬುದ್ಧಿ ಇದೆ. ಬರೀ ಡೂಪ್ಲಿಕೇಟ್ ಸಹಿ ಮಾಡೋದು, ಯಾರ್ಯಾರ್ದಾರ ಸಿ ಡಿ ಮಾಡಿ ಇಡೋದು, ಇದು ವಿಜಯೇಂದ್ರನ ಕೆಟ್ಟ ಚಟ ಅದ. ಇಂಥವ್ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಆದ್ರೂ ಉದ್ಧಾರ ಆಗೋದಿಲ್ಲ.
ಓನ್ಲಿ ಮಗನ ಸ್ಥಾನ. ಕರ್ನಾಟಕ ಬಿಜೆಪಿ ಒಳ್ಳೇದು ಮಾಡಿ ನರೇಂದ್ರ ಮೋದಿ ಅವ್ರಂಗೆ ತ್ಯಾಗಮಯಿ ಇದ್ದಂದ್ರೆ ನಾವು ಎಸ್ ತಲೆ ಬಾಗ್ತಿದ್ವಿ. ನಮ್ಮ ಇವ್ರು ಅದಾರಲ್ಲ ಉತ್ತರ ಪ್ರದೇಶ ಯೋಗಿನ ಆದಿತ್ಯನಾಥ್ ಹಂಗಿದ್ರ, ಅರೆ ನಿನ್ನ ಮಗನ ಸಲುವಾಗಿ ಅಡ್ಡಾಡ್ತಾ ಇದ್ದೀರಿ, ಪಕ್ಷಕ್ಕೆ ಏನಾಗುದು? ನಿನ್ನ ಮಗನಿಂದ ಪಕ್ಷ ಹಾಳಾಗ್ಲಕತ್ತೈತಿ. ಮೊದ್ಲೇ ಕ್ಯಾನ್ಸರ್ ಅಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ, ಆ ಕ್ಯಾನ್ಸರ್ ಗಂಟು ತೆಗಿಬೇಕಾದ್ರೆ ವಿಜೇಂದ್ರ ತೆಗೆದ್ರೆ ಅವಾಗ ಯಡಿಯೂರಪ್ಪ ಅಡ್ಡಾಡ್ತಾರೆ ನೋಡ್ರಿ. ನಾಳೆ ಬಿಜೆಪಿ ರಾಜ್ಯಾಧ್ಯಕ್ಷ ತೆಗೆದ್ರ ಮ್ಯಾಗ ಯಡಿಯೂರಪ್ಪ ಏನ್ ಹೇಳ್ಯಾರ ಮೊನ್ನೆ ಅಮಿತ್ ಶಾ ಬಂದಾಗ, ನನ್ನ ಮನಗ ತೆಗೆದ್ರ ಒಂದು ವಾರನಾಗ ನಾ ಸಾಯ್ತೀನಿ ಅಂತ ಹೇಳ್ಯಾರ. ಈ ಯಡಿಯೂರಪ್ಪ ಸಾಯುದು ಹುಟ್ಟುದ್ರ ಸಲ ಕರ್ನಾಟಕದ ಭವಿಷ್ಯ ನಿಂದಿರಬಾರ್ದು. ನಮಗ ಪ್ರಾಮಾಣಿಕವಾದಂತ ಒಂದು ಸರ್ಕಾರ ಬೇಕಾಗಿತ್ತು ರಾಜ್ಯದಲ್ಲಿ. ಭ್ರಷ್ಟಾಚಾರ ಕಡಿಮೆ ಆಗ್ಬೇಕು, ಬಡ ಬಗ್ಗರಿಗೆ ನೀರಾವರಿ ಅಭಿವೃದ್ಧಿಯಾಗಿ ಜನ ನೆಮ್ಮದಿಯಿಂದ ಇರ್ಬೇಕು. ಕರ್ನಾಟಕ ಬಹಳ ಸುಸಂಸ್ಕೃತ ರಾಜ್ಯ ಅದು, ಏನು ಅರ್ಥ ಇಲ್ಲ. ನನಗನ್ನಿಸ್ತದೆ ಈ ಸಲ ಅಮಿತ್ ಶಾ ಅವರು ಡಿಪೆಂಡ್ ಆಗಿಲ್ಲ. ಯಡಿಯೂರಪ್ಪಗೆ ನೇರವಾಗಿ ಹೇಳ್ಯಾರ, ನಿನ್ನ ಮಗ ಅನ್ಫಿಟ್ ಫಾರ್ ಪ್ರೆಸಿಡೆಂಟ್ ಅಂತ ಹೇಳ್ಯಾರ. ಇದೇ ಶಬ್ದ ಉಪಯೋಗ ಮಾಡ್ಯಾರ. ಅದಕ್ಕೆ ಏನಾರು ಮಾಡಿ ನನ್ನ ಮಗನ ಉಳಿಸ್ರಿ, ಇಲ್ಲಕ ನಾ ಸಾಯ್ತೀನಿ. ಒಬ್ಬ ಯಡಿಯೂರಪ್ಪ ಸಾಯಿದ್ರಿಂದ ಕರ್ನಾಟಕ ಒಳ್ಳೇದಾಗ್ತದೆ ಅಂದ್ರೆ ಒಳ್ಳೇದಾಗಲಿ.
ಇಷ್ಟೇ ಅಲ್ಲ, ವಿಜಯೇಂದ್ರ ಕಾಂಗ್ರೆಸ್ ಜೊತೆ ಮಾಡಿಕೊಂಡ ಹೊಂದಾಣಿಕೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ರು. ಜೊತೆಗೆ ಯಡಿಯೂರಪ್ಪ ಒಬ್ರೇ ರಾಜ್ಯದಲ್ಲಿ ಪಕ್ಷ ಕಟ್ಟಿಲ್ಲ, ನಾವು ಸೈಕಲ್ ಹೊಡೆದು ಕಟ್ಟಿದ್ದೀವಿ. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ್ರೆ ಅದು ಆತ್ಮಾಹುತಿ ಬಾಂಬ್ ರೀತಿ ಪಕ್ಷವನ್ನೇ ನಾಶ ಮಾಡ್ತಾರೆ. ಸಿಡಿ ಮಾಡಿ ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡಿದ್ರು ಅಂತ ಹಿಗ್ಗಾಮುಗ್ಗಾ ಜಾಡಿಸಿದ್ರು.
ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಬಿಜೆಪಿ ನೆಲ ಕಚ್ಚಿದೆ. ಲೋಕಸಭಾ ಕ್ಷೇತ್ರದಲ್ಲಿ ಅಂತರೂ ಹೀನಾಯವಾಗಿ ನಾವು ಹತ್ತು ಮತಕ್ಷೇತ್ರಗಳು ಇವರು ಒಳ ಒಪ್ಪಂದದಿಂದ ಚಾಮರಾಜನಗರ, ತುಮಕೂರಿನಲ್ಲಿ ವಿರೋಧ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಚಿಕ್ಕಬಳ್ಳಾಪುರನಲ್ಲಿ ಕೆಡವಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಕಲಬುರಗಿ, ಬಿದರು, ರಾಯಚೂರು, ಕೊಪ್ಪಳ, ದಾವಣಗೆರೆ. ಕೊಪ್ಪಳದಲ್ಲಿ ಅಂತರೂ ವಿಜೇಂದ್ರನ ಒಬ್ಬ ಚೇಲಾದಾನಲ್ಲಿ ಬಿ ಜೆ ಪಿ ಒಳಗೆ, ಆತ ರಾಘವೇಂದ್ರ ಹಿಟ್ನಾಳ ಅಣ್ಣ ಆರಿಸಿ ಬರಲಿ ಅಂತೇಳಿ ವಿಜಯೇಂದ್ರ ಜೊತೆ ಡೀಲಿಂಗ್ ಮಾಡಿಕೊಂಡು ಇವತ್ತು ವೀಕ್ ಕ್ಯಾಂಡಿಡೇಟ್ಗೆ ಹಾಕಿ ಕೊಪ್ಪಳ ಸೋತೀವಿ. ಬೀದರ್ ಸೋಲಿಕೆ ಎಲ್ಲ ವಿಜೇಂದ್ರನ ಚೇಲಾಗಳು ಏನು ಎಮ್ ಎಲ್ ಇದ್ರು ಅವ್ರು ಎಲ್ಲರೂ ಬಿ ಈಶ್ವರ ಖಂಡ್ರೆ ಜೋಡ ಒಪ್ಪಂದ ಮಾಡಿ, ಏನಾದರೂ ಈಶ್ವರ ಖಂಡ್ರೆ ಮನೆಯಾಗೆ ಇರ್ತಾರೆ ರಾತ್ರಿ ಮುಂಜಾನೆ ಆರಕ್ಕೆ ಹೋಗ್ರಿ, ಇವೆಲ್ಲ ವಿಭೂತಿ ಹಚ್ಕೊಂಡು ಕೂತಿರ್ತಾರೆ, ನಾವು ವೀರಶೈವರು ನೀವು ವೀರಶೈವರು ಅಂತೇಳಿ. ದಾವಣಗೆರೆ ಅಂತೂ ಜೀವಂತ ಸಾಕ್ಷಿ. ಇವತ್ತು ಯಾರು ಮಲ್ಲಿಕಾರ್ಜುನಪ್ಪ ಅಂತೇಳಿ ಸಿದ್ದೇಶ್ವರ ಏನು ಲೋಕಸಭಾ ಸದಸ್ಯರು, ಅವ್ರ ತಂದೆಯವರು ಲೋಕಸಭಾ ಸದಸ್ಯ ನನ್ನ ಜೊತೆಗಿದ್ರು. ಅವರು ಕರ್ನಾಟಕದಲ್ಲಿ ಮೊದಲು ಯಡಿಯೂರಪ್ಪಗೆ ಕಾರ್ ಕೊಟ್ಟು ದುಡ್ಡು ಕೊಟ್ಟು ಪಾರ್ಟಿ ಕಟ್ಟಲಿಕ್ಕೆ ದೊಡ್ಡ ಸಹಾಯ ಮಾಡಿದವ್ರು ಯಾರಪ್ಪ ಅಂದ್ರೆ ಸಿದ್ದೇಶ್ವರ ತಂದೆ ಜಿ ಮಲ್ಲಿಕಾರ್ಜುನಪ್ಪನವರು.
ಅವ್ರ ಸೊಸೆಯನ್ನು ಸೋಲಿಸಿದ್ರು ಇದೇ ವಿಜಯೇಂದ್ರ. ಈಗ ಮೊನ್ನೆ ಹೇಳ್ಯಾರಲ್ಲ ಒಬ್ಬ ಕಾಂಗ್ರೆಸ್ಸಿನ ಶಾಸಕರೇ ಡೀಲಿಂಗ್ ಮಾಡ್ಕೊಂಡಾನ ನಮ್ಮ ಒಬ್ಬ ಯಾವನೋ ಅವನು ವಿಜಯೇಂದ್ರನ ಚೇಲಾತ ಮಾಡ್ಕೊಂಡು ಮತ್ತೆ ಅವ್ರು ಇಲೆಕ್ಷನ್ ಮಾಡ್ಯಾರ, ಕೋಟಿಗಟ್ಟಲೆ ಹಣ ತೊಗೊಂಡಾರ. ತಾವೇ ಹೇಳಾನ ಯಾರು ಯಾವಾಗ ಎಟ್ಟೆಟ್ಟು ಕೊಟ್ಟಿ ರೊಕ್ಕ ಅನ್ನೋದು ಹೇಳ್ತೀನಂತೆ, ಯಾವ ದೇವಸ್ಥಾನ ಆದ್ರೂ ಹೋಗ್ಲಿಕ್ಕೆ ತಯಾರದೇನಂತ ಹೇಳ್ಯಾರ. ಯಾರು ಅವ್ರು? Channagiri M L A Basavaraju, ಹಾ ಶಿವ ಶಿವಗಂಗಾ ಬಸವರಾಜ್ ಅವ್ರು ಹೇಳ್ಯಾರ. ಮತ್ತೆ ಇಟ್ಟೆಲ್ಲ ಇದ್ದ ಮ್ಯಾಗನು ವಿಜಯೇಂದ್ರ ನಾವು ಮುಂದುವರ್ಸ್ತೀವಿ ಅಂದ್ರೆ ಅದೇನೋ ಆತ್ಮಾಹುತಿ ಮಾಡ್ಕೊಂಡಂಗೆ ಬಿಜೆಪಿ. ಈಗ ಹೆಂಗ ಭಯೋತ್ಪಾದಕರು ಮೈಗೆ ಬಾಂಬ್ ಹಾಕೊಂಡು ತಾವೇ ಸ್ಫೋಟ್ ಮಾಡ್ಕೋತಾರಲ್ಲ, ಹಂಗೆ ಬಿಜೆಪಿಗೆ ಅದು ಬೇಕಾಗಿತ್ತಂದ್ರೆ ವಿಜಯೇಂದ್ರನ ಯಡಿಯೂರಪ್ಪನ ಮಾತು ಕೇಳಿ ಮುಂದುವರ್ಸ್ಲಿ. ನೋಡ್ರಿ, ಈ ಮನುಷ್ಯ ಈ ವಿಜಯೇಂದ್ರ ಇವ ಹುಡುಗ ಯಾರ ಜೊತೆನೂ ಹೆಂಗ್ ರೆಸ್ಪೆಕ್ಟ್ ಕೊಡ್ಬೇಕು ಹಿರಿಯರು. ನಾವೆಲ್ಲ ಮೊನ್ನೆ ಒಬ್ಬ ಶಿವರಾಜ್ ತಂಗಡಿಗೆ ಮಂತ್ರಿ ಹೇಳ್ಯಾರಲ್ಲ, ವಿಜಯೇಂದ್ರ ಕಣ್ಣು ಬಿಡುಕಿಂತ ಮೊದಲು ನಾವು ಪಾರ್ಟಿ ಕಟ್ಟಿವ್ರಿ ಕರ್ನಾಟಕದಲ್ಲಿ. ಬರೀ ನಮ್ಮ ಅಪ್ಪ ಕಟ್ಟ್ಯಾನ, ನಮ್ಮ ಅಪ್ಪ ಸೈಕಲ್ ಹೊಡೆದಾನ, ನಿಮ್ಮ ಅಪ್ಪ ಸೈಕಲ್ ಅಲ್ಪ ನಾವು ಸೈಕಲ್ ಹೊಡೆದೀವಿ, ನಮ್ಗೇನು ಬಲ್ಲ ಇಲ್ಲ, ನಾವು ನಡೆ ಹೆಲಿಕಾಪ್ಟರ್ ಇತ್ತೇನೋ ಅವಾಗ. ಹಾ ಚಿತ್ರದುರ್ಗ ಸ್ವಾಮಿ ನೀವು ಪಾರ್ಟ್ನರ್ಶಿಪ್ನ ತೊಗೊಂಡು ಹೆಲಿಕಾಪ್ಟರ್ ನಮ್ಮಲ್ಲಿ ಇರಲಿಲ್ಲ. ಹಾ ಚಿತ್ರದುರ್ಗ ಸ್ವಾಮಿ ಜೋಡ ಇರ್ದು ಹೆಲಿಕಾಪ್ಟರ್ ಇತ್ತೊಂದು. ಈಗ ಆ ಸ್ವಾಮಿನ ಒಳಗೆ ಕಳ್ಸಿದ್ ಬಿಡ್ರಿ, ಅವ ಏನು ಮಾಡೋದತ್ತ. ಈಗ ಯಡಿಯೂರಪ್ಪನ ಅದೇ ಕೇಸ್ನಾಗ್ಯದ, ಸೇಮ್ ಕೇಸೇ ಇದೆ ಎರಡು. ಅದಕ್ಕೆ ನಾ ಹೇಳ್ತೇನೆ, ಕರ್ನಾಟಕದಲ್ಲಿ ಬಿ ಜೆ ಪಿ ಉಳಿಸ್ಬೇಕಾದ್ರೆ ಯಡಿಯೂರಪ್ಪ ಕುಟುಂಬದಿಂದ ಬಿ ಜೆ ಪಿ ಮುಕ್ತ ಆಗ್ಬೇಕು. ಇಲ್ಲ ಅಂದ್ರೆ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಭವಿಷ್ಯ ಭಾಳ ಕಡಿಮೆ. ಇಡೀ ರಾಜ್ಯದಲ್ಲಿ ಹಿಂದುತ್ವದ ಪರವಾಗಿ ಗಟ್ಟಿದ್ವಿ ನಾವೇ. ವಿಜೇಂದ್ರ ಅಂದ್ರೆ ಹಿಂದುತ್ವ ಕಾರ್ಯಕರ್ತರಿಗೆ ಏನಾರು ಆದಾಗ ಹೋಗಿ ಏನಾರು ಮಾಡ್ಯಾನ್ರ, ಎಲ್ಲರೂ ವಿಧಾನಸಭಾದಾಗ ಹಿಂದೂಗಳ ಪರವಾಗಿ ಮಾತಾಡ್ಯಾನ. ಒಂದು ಇಂಟರ್ವ್ಯೂ ಒಳಗೆ ಹೇಳ್ತಾನೆ ಡಿ ಕೆ ಶಿವಕುಮಾರ್ ನಾವು ಬಿಸ್ನೆಸ್ ಪಾರ್ಟ್ನರ್ ಅದೀವಿ ಅಂತ ಹೇಳ್ತಾರೆ. ಅಂದಾಗ ಇವರೆಲ್ಲ ಹೊಂದಾಣಿಕೆ ಒಳೊಪ್ಪಂದ ಮಾಡ್ಕೊಂಡ್ರು ಬಿಜೆಪಿ ಕಾರ್ಯಕರ್ತರು ಸಾಯ್ಲಕತ್ತಾರ, ಕೇಸ್ ಹಾಕ್ಲಕತ್ತಾರ. ಪಾಪ ಯಾರು ಜಾರಕಿಹೊಳಿದು ಸಿ ಡಿ ಬಿಡುಗಡೆ ಮಾಡಿಸಿದಾರೆ ಯಾರು? ವಿಜಯೇಂದ್ರ. ಡಿ ಕೆ ಶಿವಕುಮಾರ್ ಇವರು ಕೂಡಿ ಏನ್ ಮಾಡಿದ್ರು? ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡಿದ್ರ? ಹಾ ಕುಮಾರ ಬಂಗಾರಪ್ಪ ಏನ್ ಮಾಡಿದ್ರು? ಅಂದ್ರೆ ಎಲ್ಲಾ ಹಿಂದುಳಿದ ಜನಾಂಗದ ನಾಯಕರುಗಳನ್ನ, ಪರಿಶಿಷ್ಟ ಜಾತಿಯ ಲಿಂಬಾವಳಿ ಇರ್ಬೋದು, ನಮ್ಮ ಹಿಂದುಳಿದ ವರ್ಗದ ಕುಮಾರ್ ಬಂಗಾರಪ್ಪ ಇರ್ಬೋದು, ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಇರ್ಬೋದು, ನಾ ಎಲ್ಲರ ಕಾಂಪಿಟೇಷನ್ ಆಗ್ತೇನೆ ನನ್ನ ಮಗ, ನಾನು ತನ್ನ ಮಗ ಅಂತೇಳಿ ಯಡಿಯೂರಪ್ಪ ನನ್ನ ಮಣ್ಣ ಕೊಡ್ಕೊತ ಬಂದ. ನನಗೆ ಬಿಜೆಪಿ ಯಾವಾಗಲೂ ಬಿಟ್ಟು ಹೋಗಲ್ಲ. ಯಡಿಯೂರಪ್ಪ ತನ್ನ ಮಗನ ಭವಿಷ್ಯ ತನ್ನ ಸಲುವಾಗಿ ಯತ್ನಾಳ್ ಪಾಪ್ಯುಲರ್ ಲೀಡರ್ ಅದಾನ, ಎಲ್ಲರೂ ನಾಳೆ ನನ್ನ ಮಗ ಕೂತಾಕ್ತಂತ ಮೊನ್ನೆ ಅತ್ತು ಕರೆದು ಯತ್ನಾಳ್ ನೀವು ಹೊರಗೆ ಹಾಕ್ಲಿಕ್ಕಂದ್ರೆ ನಾನು ಉಪವಾಸ ಬಿದ್ದು ಸಾಯ್ತೀನಿ, ಇಂಥೆಲ್ಲ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳ್ತಾನ್ರಿ. ಅದಕ್ಕೆ ಈಗ ಬಿಜೆಪಿ ಆಫೀಸ್ನಾಗ ಬಂದು ಕೊಡ್ಲಕತ್ತಾನ ತನ್ನ ಮಗನ ಕುರ್ಚಿ ಸಲುವಾಗಿ, ಬಿಜೆಪಿ ಉದ್ಧಾರಕ್ಕಲ್ಲ. ಖರೆ ಬಿ ಯಡಿಯೂರಪ್ಪಗ ಬಿಜೆಪಿ ಒಳ್ಳೇದಾಗ್ಬೇಕಾಗಿದ್ರೆ ಅವನ ಮಗನ ರಾಜೀನಾಮೆ ಕೊಟ್ಟು ಯಡಿಯೂರಪ್ಪ ರಾಜಕೀಯ ನಿವೃತ್ತಿ ತಗೋ. ಭಾಳ ಗಂಭೀರ ಕೇಸ್ ಅದಾವ ಯಡಿಯೂರಪ್ಪ ಮೇಲೆ. ವಿಜಯೇಂದ್ರ ಮೇಲೆ ಗಂಭೀರ ಕೇಸ್ ಅದಾವ. ಏನು ಇಡಿದು ಮೊನ್ನೆ ಹೋಗಿದ್ರಲ್ಲ, ಇಡಿ ಕೇಸಿಗೆ ಹೋಗಿದ್ರು, ಖಾಸಗಿ ಕೆಲಸ ದಿಲ್ಲಿಗೆ ಹೋಗಿಲ್ಲ, ಇಡಿ ಅವ್ರು ಕರೆಸಿದ್ರು, ನಿಮ್ಮ ಅಪ್ಪನ ಸೈಟ್ ಡೂಪ್ಲಿಕೇಟ್ ಮಾಡಿ ಅಲ್ಲಪ್ಪ ಇದು ಸರ್.
ಸ್- ಎಲ್ಲ ಪ್ರೂಫ್ ಸಿಕ್ಕಾವ, ಜೈಲಿಗೆ ಹೋಗ್ತಾರ ಅವರು.
ಒಟ್ನಲ್ಲಿ ವಿಜಯೇಂದ್ರ ವಿರುದ್ಧ ಸಮರ ಸಾರೋದನ್ನ ಯತ್ನಾಳ್ ನಿಲ್ಲಿಸಿಲ್ಲ. ಮುಂದೆ ಬಿಜೆಪಿಗೆ ಬರೋ ಭರವಸೆ ವ್ಯಕ್ತಪಡಿಸಿದ ಯತ್ನಾಳ್, ವಿಜಯೇಂದ್ರ ಹೊರಗೆ ಹೋದ್ರೆ ಮಾತ್ರ ಅದು ಸಾಧ್ಯ ಅಂದ್ರು. ಆದ್ರೆ ವಿಜಯೇಂದ್ರ ಮಾತ್ರ ಗಟ್ಟಿಯಾಗಿ ಕೂತಿದ್ದಾರೆ. ಭಿನ್ನ ಮತದ ನಡುವೆ ಸಂಘಟನೆ ಶುರು ಮಾಡಿ ಮುಂದೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತಾ ಅಂತ ಕಾದು ನೋಡ್ಬೇಕಿದೆ.